ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ, <clears throat> ಮೊನ್ನೆ ದಿನದಲ್ಲಿ ಪಾಸ್ಟರ್ ಅಭಿಷೇಕ್ ರವರು ನಮ್ಮ ಕೋಲಾರ ಪಟ್ಟಣಕ್ಕೆ ಬಂದಿದ್ರು. ಅದೇ ರೀತಿಯಾಗಿ ದೇವರನ್ನು ಬಲವಾಗಿ ಉಪಯೋಗಿಸಿದ್ರು. ಅನೇಕರೊಟ್ಟಿಗೆ ದೇವರು ಅವ್ರ ಮುಖಾಂತರ ಮಾತನಾಡಿದ್ರು ಪ್ರವಾದನೆ ಮೂಲಕವಾಗಿ. ಸೊ ಅನೇಕ ಒಂದು ಮಾಟ ಮಂತ್ರ ಕಾರ್ಯಗಳಿಂದ, ಅನೇಕ ಮಾಟ ಮಂತ್ರ ಒಂದು ಬಂಧನಗಳಿಂದ ಬಳಲುತ್ತಿದ್ದವ್ರ ಕುರಿತಾಗಿ ದೇವರು ಅವರೊಟ್ಟಿಗೆ ಮಾತನಾಡಿದ್ರು. ಅನೇಕರಿಗೆ ಅನೇಕ ವಿಧವಾಗಿ ಬಿಡುಗಡೆ ಆಯಿತು. ಅನೇಕ ಒಂದು ಆ ಶಾರೀರಿಕ ಶರೀರದಲ್ಲಿ ಅನೇಕ ಸಮಸ್ಯೆಗಳ ಕುರಿತಾಗಿ ದೇವರು ಅವರೊಟ್ಟಿಗೆ ಮಾತನಾಡಿದ್ರು. ಸೊ ತುಂಬಾ ನಾನು ಹೇಳ್ಬೇಕಂದ್ರೆ, ಇಷ್ಟು ವರ್ಷ ಅವರನ್ನು ಕಾಂಟ್ಯಾಕ್ಟ್ ಇಟ್ಕೊಂಡು ನಾನು ಸೊ ಒಂದು ಸಭೆಗೆ ಕೂಡ ಇನ್ವೈಟ್ ಮಾಡಿರ್ಲಿಲ್ಲ. ಸೊ ನಾನು ಇನ್ವೈಟ್ ಮಾಡ್ಬೇಕಂತ ನನಗೆ ಅಲ್ಲಿ ಅನಿಸ್ತು. ಇನ್ನು ಅನೇಕ ಸಭೆಗಳಲ್ಲಿರುವ ಒಂದು ಅನೇಕ ಒಂದು ವಿಶ್ವಾಸಿಗಳ ಕುರಿತಾಗಿ ದೇವರು ಮಾತನಾಡಿ, ಅನೇಕ ಒಂದು ಸಮಸ್ಯೆಗಳಲ್ಲಿರುವ ವಿಶ್ವಾಸಿಗಳ ಕುರಿತಾಗಿ ದೇವರು ಮಾತನಾಡಿ ಅವರನ್ನು ಬಲಪಡಿಸೋದಕ್ಕೆ ಕರ್ಕೊಂಡು ಹೋಗ್ಬೇಕು, ಅನೇಕ ಸಭೆಗಳಿಗೆ ಇನ್ವೈಟ್ ಮಾಡಬೇಕು ಅಂತ ನನಗನ್ನಿಸ್ತು. ಸೊ ಅದರಿಂದ ನಾವೇನೋ ಸುಮ್ ಸುಮ್ಗೆ ಹೇಳ್ತಾ ಇಲ್ಲ, ಯಾಕಂದ್ರೆ ನಾವು ಲೈವ್ ಅಲ್ಲಿ ನೋಡಿರೋದು, ಅದು ವಿಡಿಯೋ ರೆಕಾರ್ಡ್ ಕೂಡ ನಮ್ಮ ಹತ್ರ ಇದೆ. ಅದು ದೇವರು ಒಬ್ಬ ಸಹೋದರಿ ಕುರಿತಾಗಿ ಮಾತಾಡಿದ್ರು, ಜಾಸ್ತಿ ರೆಕಾರ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಒಂದು ಒಂದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದು ನಾನು ಬಿಡುಗಡೆ ಮಾಡ್ತೀನಿ ಫೇಸ್ಬುಕ್ ಮುಖಾಂತರ. ಸೊ ಅಲ್ಲೆಲ್ಲ ನಾನು ನೋಡಿದಾಗ, ಯಾಕಂದ್ರೆ ನಾವು ಯಾವುದೋ ಕಲ್ಪಿಸ್ಕೊಂಡು ಹೇಳ್ತಾ ಇಲ್ಲ. ಸೊ ಯಾಕಂದ್ರೆ ನಾವು ಅವರನ್ನು ಡೈರೆಕ್ಟ್ ಆಗಿ ನೋಡಿ, ಅವರನ್ನು ಡೈರೆಕ್ಟ್ ಆಗಿ ನಾವು ಅಲ್ಲಿ ದೇವರು ಅವರೊಟ್ಟಿಗೆ ಮಾತನಾಡುವಂತ ಕಾರ್ಯಗಳೆಲ್ಲ ನೋಡಿ ನಾನು ಹೇಳ್ತಾ ಇದ್ದೀನಿ. ಸೊ ಅನೇಕ ಒಂದು ಸಭೆಗಳಿಗೆ ಇವರನ್ನು ತೆಗೆದುಕೊಂಡು ಹೋಗ್ಬೇಕಂತ ನಾನು ಪ್ರಯತ್ನ ಪಡ್ತೀನಿ. ಇನ್ನು ಮುಂದೆ ಕರ್ಕೊಂಡು ಹೋಗ್ತೀನಿ, ಅನೇಕ ಸಭೆಗಳು ಇನ್ವೈಟ್ ಮಾಡ್ತೀನಿ. ಅದಕ್ಕಾಗಿ ನೀವು ಪ್ರಾರ್ಥಿಸ್ರಿ. ಸೊ ನಾವು ಸಹ ಲೈವ್ ಅಲ್ಲಿ ಅನೇಕ ದೇವರ ಕಾರ್ಯಗಳು ನೋಡಿದ್ವಿ. ಸೊ ಮೊಬೈಲ್ನಲ್ಲಿ ಇಷ್ಟು ದಿನ ನೋಡ್ತಾ ಇದ್ವಿ, ಮೊಬೈಲ್ನಲ್ಲಿ ಇಷ್ಟು ದಿನ ನಾನು ನೋಡಿದ್ದೆ. ಅಂದ್ರೆ ಲೈವ್ ಅಲ್ಲಿ ನೋಡಿರೋ ಕೆಲವೊಂದು ಕಾರ್ಯಗಳು ಮಾತ್ರ ನಾನು ನೋಡಿದೆ, ದೇವರು ಮಾಡುವಂತ ಕಾರ್ಯಗಳು. ಸೊ ಆದರೆ ದೇವರ ಮೂಲಕವಾಗಿ ಬಲವಾಗಿ ಕಾರ್ಯ ಮಾಡ್ತಾ ಇದ್ದಾರೆ, ಬಲವಾಗಿ ದೇವರು ಅವರನ್ನು ಉಪಯೋಗಿಸ್ತಾ ಇದ್ದಾರೆ. ಸೊ ನಾವು ಸಹ ಕೆಲವೊಂದು ಕಾರ್ಯಗಳು ನೋಡುವಾಗ ಸೊ ನಾವು ಸಹ ಆಶ್ಚರ್ಯಕ್ಕೊಳಗಾದ್ವಿ. ನಾವು ಸಹ ದೇವರು ಅವರು ಉಪಯೋಗಿಸೋ ರೀತಿ ನೋಡಿ ನಾವು ಸಹ ಇನ್ಸ್ಪೈರ್ ಆದ್ವಿ. ಸೊ ಅವರು ಅಷ್ಟು ಮಟ್ಟಿಗೆ ದೇವರಲ್ಲಿ ಬಲವಾಗಿ ಬೆಳೆದಿದ್ದಾರೆ, ಅಷ್ಟು ಮಟ್ಟಿಗೆ ದೇವರಲ್ಲಿ ಅವರಿದ್ದಾರೆ ಅಂತ ನಾವು ಊಹೆ ಕೂಡ ಮಾಡಿರ್ಲಿಲ್ಲ ನಾನು. ಆದರೆ ಅಲ್ಲಿ ನೋಡುವಾಗ ದೇವರು ಅನೇಕರೊಟ್ಟಿಗೆ ಮಾತನಾಡುವಾಗ ಅನೇಕರಿಗೆ ದೆವ್ವಗಳು, ಅನೇಕ ಒಂದು ಆ ಶರೀರ ಸಂಬಂಧವಾಗಿರುವ ಅನೇಕ ಬಲಹೀನತೆಗಳ ಕುರಿತಾಗಿ ದೇವರು ಅಲ್ಲಿ ಮಾತನಾಡೋರ್ಗೆ ಅವ್ರಿಗೆ ಸೇವಕರ ಮೂಲಕ, ಪಾಸ್ಟರ್ ಅಭಿಷೇಕ್ ಅವ್ರ ಮೂಲಕ ಬಿಡುಗಡೆ ಕೊಡುವಾಗ ತುಂಬಾ ಆಶ್ಚರ್ಯ ಅನಿಸ್ತು.
ಆ, ತುಂಬಾ ನಮಗೆ ಒಂದು ರೀತಿಯಾಗಿ ಇನ್ಸ್ಪೈರ್ ಆಯಿತು. ಸೊ ಇಂಥ ಒಂದು ಸೇವಕರನ್ನು ನಮ್ಮ ಜೊತೆಲಿ ಇಷ್ಟು ದಿನ ಕಾಂಟ್ಯಾಕ್ಟ್ ಇಟ್ಕೊಂಡು ನಾವು ಎಲ್ಲೂ ಕರೆಸಿಲ್ಲ ಅಂತ ನನಗನ್ನಿಸ್ತು. ಎಲ್ಲೂ ಕರೆಸಿ ನಾವು ಇನ್ವೈಟ್ ಮಾಡಿಲ್ಲ ಅನಿಸ್ತು. ಸೊ ನಾವು ಮೊದಲನೇ ಟೈಮ್ ಇನ್ವೈಟ್ ಮಾಡಿದಾಗ ನಮಗನ್ನಿಸ್ತು, ಇನ್ನು ಅನೇಕ ಸಭೆಗಳಿಗೆ ಅವರನ್ನು ರೀಚ್ ಮಾಡಿಸ್ಬೇಕು, ಇನ್ನು ಅನೇಕ ಸಭೆಗಳಿಗೆ ಅವರನ್ನು ಕರ್ಕೊಂಡು ಹೋಗ್ಬೇಕು, ಇನ್ನು ಅನೇಕ ಸಭೆಗಳಲ್ಲಿ ದೇವರು ಅವರನ್ನು ಉಪಯೋಗಿಸಬೇಕು ಅಂತ ನಮಗನ್ನಿಸ್ತು. ಸೊ ನಾನು ಈ ಒಂದು ವಿಡಿಯೋ ಮೂಲಕ <clears throat> ಕೇಳುವುದೇನೆಂದ್ರೆ, ನಿಮ್ಮ ಸಭೆಗಳಾಗ್ಬೋದು, ನಿಮ್ಮ ಕು- ಮನೆಗಳಾಗ್ಬೋದು, ಸೊ ಅವರನ್ನು ಇನ್ವೈಟ್ ಮಾಡಿ ಇನ್ವೈಟ್ ಮಾಡಿ <clears throat> ಅವರು ಅವ್ರ ಮೂಲಕ ದೇವರು ಯಾವ ರೀತಿ ಕಾರ್ಯ ಮಾಡ್ತಾರಂತ ನೀವೇ ನೋಡ್ಬೋದು. ಇನ್ವೈಟ್ ಮಾಡಿದಾಗ ಯಾವ ರೀತಿ ದೇವರು ಅವರೊಟ್ಟಿಗೆ ಮಾತನಾಡ್ತಾರೆ ಅಂತ ನೀವೇ ನೋಡ್ಬೋದು. ನಿಮ್ಮ ಸಭೆಗಳಿಗೆ ಇನ್ವೈಟ್ ಮಾಡೋದಾದ್ರೆ ಮಾಡಿ. ಇದು ಜಸ್ಟ್ ನನ್ನದೊಂದು ಮನವಿ ಅಷ್ಟೇ. ಸೊ ಕಡ್ಡಾಯ ಇಲ್ಲ. ಇನ್ವೈಟ್ ಮಾಡೋದಾದ್ರೆ ಆ, ಮಾಡ್ಬೋದು. ದೇವರು ಅವ್ರ ಮೂಲಕ ಬಲವಾಗಿದ್ದಾರೆ. ಯಾಕಂದ್ರೆ ನಾವು ಲೈವಲ್ಲಿ ನೋಡಿರುವಂತ ಒಂದು ಕಾರ್ಯಗಳ ಒಂದು ನಿಮಿತ್ತ ನಾನು ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ವೀಕ್ಷಿಸಿದಂತ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.